ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಮ್ಮೊಂದಿಗೆ ಇದೆ none other than Aprilia Tuono four five seven. Aprilia ಗಾಡಿ ಇಂಡಿಯಾಗೆ ಬಂದು ಆಲ್ಮೋಸ್ಟ್ ಆಲ್ ನೈನ್ ಇಯರ್ಸ್ ಆಯಿತು. ಇವಾಗ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಫಸ್ಟ್ ಅವರು ಅಪ್ರಿಲಿಯಾ ಎಸ್ ಆರ್ ಸೀರೀಸ್ನ ತೊಗೊಂಬಂದ್ರು. ಸೊ ಫಸ್ಟ್ ಲಾಂಚ್ ಆಗಿದ್ದು ಯಾವುದು ಅಂತಂದ್ರೆ R S four five seven. So R S four five seven launch ಆಗಿದ ತಕ್ಷಣ ನೇಕೆಡ್ ಲವರ್ಸ್ ಎಲ್ಲ ಕೇಳಿದ್ದು ಒಂದೇ, when is Tuono getting into the picture? So ಹಾಗಾಗಿ Tuono is already launched and this is the only bike which is there right now in South India. So ಇಡೀ ಸೌತ್ ಇಂಡಿಯಾದಲ್ಲಿ ಇದು one of the first bike ಅಂತಾನೆ ಹೇಳ್ಬೋದು. ಹಾಗೂ ಈ ಬೈಕ್ ಓನರ್ ಯಾರು ಅಂತ ಕೇಳಿದ್ರೆ, so none other than my friend Suraj. Hi ಹೇಳಿ bro.
Hi.
Thank you so much, bro. So I would like to thank Suraj for giving me this opportunity. ನನಗೆ ಈ ಗಾಡಿನ ರಿವ್ಯೂ ಮಾಡಕ್ ಕೊಟ್ರಲ್ಲ, ಇದಕ್ಕಿಂತ ದೊಡ್ಡ ವಿಚಾರ ಇನ್ನೇನು ಇಲ್ಲ. ಅಂಡ್ ನಮ್ಮ ಸಬ್ಸ್ಕ್ರೈಬರ್ ಕಡೆಯಿಂದ ಎಲ್ಲರಿಂದನೂ thanks, bro. Thank you so much. ಸ್ನೇಹಿತರೆ, ಇಂಡಿಯಾದಲ್ಲಿ ನೀವು ನೋಡ್ಬೋದು, K T M was leading the market. So now you got a competition, guys, none other than Tuono four five seven. So ಇದು ಕಂಪ್ಲೀಟ್ಲಿ ಮ್ಯಾನುಫ್ಯಾಕ್ಚರ್ಡ್ ಆಗಿರೋದು ಇಂಡಿಯಾದಲ್ಲಿ ಹಾಗೂ ಮಹಾರಾಷ್ಟ್ರದಲ್ಲಿ ಇರುವಂಥ ಪ್ಲಾಂಟ್ ಅಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿರುವಂತ ಗಾಡಿ ಇದು. ಸೊ ಇನ್ನೇನ್ ತಡ ಸ್ನೇಹಿತರೆ, ಬನ್ನಿ, ಗಾಡಿಯಲ್ಲಿ ಏನೇನಿದೆ ಫೀಚರ್ಸ್ ಎಲ್ಲ ಕಂಪ್ಲೀಟ್ ಆಗಿ ತೋರಿಸ್ತೀನಿ. ಸೊ ಓವರ್ ಆಲ್ ಲುಕ್ ನೋಡ್ಕೊಂಬೋದಲ್ಲ ಯಾವ ಥರ ಇದೆ ಅಂತ. ಸೊ ನನಗೆ ಕೇಳಿದ್ರೆ ಗಾಡಿ ಮುಂದ್ಗಡೆ ಓಕೆ, ಹಿಂದ್ಗಡೆ ಅಲ್ಟಿಮೇಟ್ ಅಂತಲೇ ಹೇಳ್ತೀನಿ. ಯಾಕೆಂದರೆ ಈ ಒಂದು ಸ್ವಿಂಗಾಮ್ ಗೊತ್ತಲ್ಲ, ಸ್ವಿಂಗಾಮ್ನೇ ಮೇಯ್ನ್ ಲುಕ್ ಆ್ಯಕ್ಚುಲಿ ಗಾಡಿಯಲ್ಲಿ. ಸೊ ನನಗಿಷ್ಟ ಆಗಿದ್ದು ಓಕೆ. ಹಾಗೂ ಹಿಂದ್ಗಡೆ ನೋಡಿ, ಒಂದು ಬ್ಯಾಟ್ಮ್ಯಾನ್ ಥರ ಒಂದು ಟೈಲ್ ಲೈಟ್ ಕೊಟ್ಟಿದ್ದಾರೆ. ಸೊ ಅದು ತುಂಬ ಯೂನಿಕ್ ಆಗಿದೆ. So you can make out, so ರಾತ್ರಿ ಹೊತ್ತು ಈ ಗಾಡಿ ಏನಾರ ಪಾಸ್ ಆಗ್ತಿದ್ರೆ ಹಿಂದ್ಗಡೆಯಿಂದ, you can make out that yes, this is a Aprilia ಅಂತ. So this is a five inch display. ಇದು ಬಂದು ನಿಮಗೆ normal R P M meters ಹಾಗೂ ಸ್ಪೀಡ್ ಆಗಿರುತ್ತೆ. ಅದ್ರಲ್ಲಿ ಇನ್ನೊಂದು ಏನಂತಂದರೆ ನಿಮಗೆ ರೇಂಜ್ ಕೂಡ ತೋರಿಸುತ್ತೆ. ಗಾಡಿಯಲ್ಲಿರುವಂಥ ಫ್ಯೂಯಲಲ್ಲಿ ಎಷ್ಟು ದೂರ ನೀವು ಹೋಗ್ಬೋದು ಅಂತ ತೋರಿಸುತ್ತೆ. ಹಾಗೂ ಇದರಲ್ಲಿ ಮೋಡ್ಸ್ ಬೇರೆ ಇದೆ ನೋಡಿ, ಸ್ಪೋರ್ಟ್, ಇಕೋ ಹಾಗೂ ರೈನ್ ಮೋಡು. ಇದರಲ್ಲಿ ಎ ಟಿ ಸಿ ಅಂತಂದರೆ ಆಟೋಮೆಟಿಕ್ ಟ್ರಾಕ್ಷನ್ ಕಂಟ್ರೋಲ್ ಅಂತ. ಆಟೋಮೆಟಿಕ್ ಟ್ರಾಕ್ಷನ್ ಕಂಟ್ರೋಲ್ನ ನಾವು ಮೂರು ಮೋಡಲ್ಲಿ ನಾವು ಚೇಂಜ್ ಮಾಡ್ಕೊಬೋದು. ಅಂದರೆ ಇದು ಒನ್ ಬಂದು ನಾರ್ಮಲ್ ಆಗಿರುತ್ತೆ, ಸೆಕೆಂಡ್ ಒನ್ ಮೀಡಿಯಮ್ ಆಗಿರುತ್ತೆ, third one high. A T C ಬಂದು ಎಲ್ಲ ಮೋಡಲ್ಲೂ ನೀವು ಹಾಕೊಬೋದು. ರೈನ್ ಮೋಡು, ಸ್ಪೋರ್ಟ್ ಮೋಡು ಹಾಗೂ ಈಕೋ ಮೋಡಲ್ ಕೂಡ ಹಾಕೊಬೋದು. ಎ ಟಿ ಸಿ ನೋಡಿ, A T C can be change anywhere, any time. ಮತ್ತು ನೆಕ್ಸ್ಟ್ ನೀವು ನೋಡೋದಾದ್ರೆ ಇಲ್ಲಿ ನಂಬರ್ ಒನ್ ಅಂತ ಇದೆ. So this is gear shifter indicator. So ಇಲ್ಲಿದೆ ನೋಡಿ, one two three four five six seven. So ಅದೆಲ್ಲ ಏನಂತಂದರೆ ಒಂದೊಂದೊಂದು ಮೋಡ್ಸ್ ಅದು. ಸೆಕೆಂಡ್ ಪ್ಯಾನಲಿಗೆ ಹೋದರೆ ಇಲ್ಲಿ ನಿಮಗೆ ಎ ಆ್ಯಂಡ್ ಬಿ ಅಂತ ಇದೆ. ಸೊ ಇಲ್ಲಿ ನೀವು ಹೋಗ್ಬಿಟ್ಟು ಇದನ್ನು ರೀಸೆಟ್ ಮಾಡ್ಕೊಬೋದು ಎ ಮತ್ತು ಬಿಗೆ. ನೋಡಿದ್ರಲ್ಲ? So this is nothing but your trip meter. Trip ಮೀಟರ್ನ ನೀವು ಯಾವ ಥರ ಬೇಕಾದ್ರೂ ಅಡ್ಜಸ್ಟ್ ಮಾಡ್ಕೊಬೋದು. ಸೊ ಆ್ಯಸ್ ಆಫ್ now ಈ ಗಾಡಿ ಓಡಿರೋದು ಬರೀ ನೂರ ಹದಿಮೂರು ಕಿಲೋಮೀಟ್ರು. ಗಾಡಿ ತೊಗೊಂಡು ಎರಡು ದಿನ ಆಗಿದೆ ಅಷ್ಟೇ. Maximum speed eighty six. So fuel ಅಂತ ಏನು ನೋಡ್ತಿದ್ದೀರಲ್ಲ, ಅದು ಸೆವೆಂಟೀನ್ ಪಾಯಿಂಟ್ ಏಯ್ಟ್ ಬಂದು ನಿಮಗೆ ಮೈಲೇಜ್ ಸಿಕ್ಕಿರೋದು. ಸೊ ಕಿಲೋಮೀಟರ್ ಪರ್ ಲೀಟರ್ ನಿಮಗೆ ಎಷ್ಟು ಸಿಕ್ಕಿದೆ ಅಂತ. A and B can be you know reset any time. ಇನ್ನೊಂದು ಏನಂತಂದರೆ ಗಾಡಿ ಪಕ್ಕದಲ್ಲೇ ಚಾಸಿ ನಂಬರ್ನ ತುಂಬ ವಿಸಿಬಲ್ ಆಗಂಗೆ ಕೊಟ್ಟಿದ್ದಾರೆ. ಸೊ ಅದೊಂದು ಮಾಡಬಾರ್ದಾಗಿತ್ತು ಅಂತ ಅನ್ಸುತ್ತೆ for a privacy note. Suraj bro, ನನ್ನ ರಿಕ್ವೆಸ್ಟು, ಅದೊಂದು ಹೈಡ್ ಮಾಡಿಬಿಡಿ bro, like put a tape or something and just hide ಮಾಡಿಬಿಡಿ. ಯಾಕೆ ಗೊತ್ತಾ? ಅದರಿಂದ ಬೇರೆ ಥರನೂ ಕೆಲವರು ಯೂಸ್ ಮಾಡ್ಕೊತಾರೆ, ಅದಕ್ಕೋಸ್ಕರ. ಸೊ ಅದಲ್ದಲೆ ನೆಕ್ಸ್ಟ್ ನೋಡೋದಾದ್ರೆ ನಿಮಗೆ ಗಾಡಿ ಸರ್ವಿಸಿಗೆ ಯಾವಾಗ ಕೊಡಬೇಕು ಅಂತಲೂ ತೋರಿಸುತ್ತೆ ನೋಡಿ ಇಲ್ಲಿ. Eight hundred and eighty six kilometers more to go. So thousand ಕಿಲೋಮೀಟರ್ಸಿಗೆ set ಮಾಡಿರ್ತಾರೆ ಫಸ್ಟು. ಸಾವಿರ ಕಿಲೋಮೀಟರ್ ಹೋಗಿದ ತಕ್ಷಣ ನೀವು ಸರ್ವಿಸಿಗೆ ಕೊಡಬೇಕಾಗತ್ತೆ. ಸೊ ಇಂಜಿನ್ ಟೆಂಪ್ರೇಚರ್ ಆಗಲಿ ಹಾಗೂ ಬ್ಯಾಟ್ರಿ ವಾಟ್ಸ್ ಎಷ್ಟಿದೆ ಅಂತಲೂ ತೋರಿಸ್ತಾ ಇದೆ. ನೆಕ್ಸ್ಟ್ ಇದು ಬಂದು ನಿಮಗೆ ಲ್ಯಾಪ್ ಟೈಮಿಂಗು. ಸೊ ಲ್ಯಾಪು ಮತ್ತು ಬೆಸ್ಟ್ ಲ್ಯಾಪ್ ಟೈಮಿಂಗ್ಸ್ ಕೂಡ ನೋಡ್ಬೋದು. ಆಮೇಲೆ ಇದರಲ್ಲಿ ಟಾಪ್ ಸ್ಪೀಡ್ ಎಷ್ಟು ಹೋಗಿದ್ದೀರಾ ಅಂತಲೂ ತೋರಿಸುತ್ತೆ. ಬೇಸಿಕ್ಲಿ ನೀವು ಏನಾರು ಡ್ರ್ಯಾಗ್ ರೇಸ್ ಏನಾರು ಮಾಡ್ತೀರಾ ಅಂತಂದರೆ ಇದು ಯೂಸ್ ಆಗುತ್ತೆ. ಆ್ಯಕ್ಚುಲಿ ಏನಿದೆಯಲ್ಲ ಜಾಯ್ ಸ್ಟಿಕ್ಕು, ಸೊ ಇಲ್ಲೇ ನಿಮಗೆ ಮ್ಯೂಸಿಕ್ ಕಂಟ್ರೋಲ್ ಸಿಗುತ್ತೆ. ಬ್ಲೂಟೂತ್ ಹೆಡ್ಸೆಟ್ ಇದ್ದರೆ ಅದು ಈಸಿಯಾಗಿ ಕನೆಕ್ಟ್ ಮಾಡ್ಕೊಂಡು ನೀವು ಇಲ್ಲೇ ಯೂಸ್ ಮಾಡ್ಕೊಬೋದು. So no need to put your hand on the helmet again. Next ಬಂದು ಇದು ಫೋನ್ ಕನೆಕ್ಟ್ ಮಾಡ್ಬೋದು ಇದರಲ್ಲಿ. ಸೊ ಆನ್ಸರು ಅದರಲ್ಲಿ ತೋರ್ಸುತ್ತೆ ನಿಮಗೆ. ಬೇಸಿಕ್ಲಿ ಫೋನ್ ಯಾರು ಕಾಲ್ ಮಾಡ್ತಿದ್ದಾರೆ ಅಂತ ಹೆಸರು ತೋರಿಸುತ್ತೆ. ಸೊ ಅದನ್ನು ನೀವು ಇಲ್ಲೇ ನೋಡಿಕೊಂಡು ಅದು ಆನ್ಸರ್ ಮಾಡಬೇಕೋ ಬೇಡವೋ ಅನ್ನೋದನ್ನು ಈ ಸ್ವಿಚ್ ಮುಖಾಂತರ ನೀವು ಅದನ್ನು ಯೂಸ್ ಮಾಡ್ಬೋದು. ನೆಕ್ಸ್ಟ್ ಮೋಡ್ ನೋಡೋದಾದ್ರೆ ಇದು ಡೆಸ್ಟಿನೇಷನ್. ಸೊ ಇದು ಬೇಸಿಕ್ಲಿ ನಿಮಗೆ ಟರ್ನ್ ಬೈ ಟರ್ನ್ ಕೊಟ್ಟಿರ್ತಾರೆ ಹೊರತು ಬಿಟ್ಟರೆ ನ್ಯಾವಿಗೇಷನ್ನು ಡೀಟೇಲ್ ಆಗಿ ಮ್ಯಾಪಲ್ಲಿ ಯಾವ ಥರ ರೂಟ್ಸ್ ತೋರಿಸುತ್ತಲ್ಲ ಅದೆಲ್ಲ ತೋರಿಸಲ್ಲ. ಆರ್ ಎಸ್ ಫೋರ್ ಫೈವ್ ಸೆವೆನಲ್ಲಿ ನೀವು ನೋಡ್ಬೋದು, ಸ್ಪ್ಲಿಟ್ ಹ್ಯಾಂಡಲ್ ಬಾರ್ಸ್ ಥರ ಬರುತ್ತೆ. ಅದು ಒಂದು ರೇಸಿಂಗ್ ಕಾನ್ಸೆಪ್ಟ್ ಬೈಕ್ ಆಗಿರೋದ್ರಿಂದ ಸ್ಪ್ಲಿಟ್ ಹ್ಯಾಂಡಲ್ ಬಾರ್ಸ್ ಬರುತ್ತೆ. ಆ ಗಾಡಿಗೆ ಲುಕ್ಕಿಗೆ ತಕ್ಕಂಗೆ ಮ್ಯಾಚ್ ಮಾಡಿರ್ತಾರೆ. ಸೊ ಇಲ್ಲಿ ನೋಡೋದಾದ್ರೆ ಟ್ಯಾಂಕು ಮತ್ತು ನೀವು ಹ್ಯಾಂಡಲ್ ಬಾರ್ ನೋಡಿ ಆಲ್ಮೋಸ್ಟ್, ಓಕೆನಾ? ನಮ್ಮ ಇಂಡಿಯಾಗೆ ಫಸ್ಟ್ ಈ ಕಾನ್ಸೆಪ್ಟ್ ಬಂದಿದ್ದು ಯಾವುದು ಅಂತಂದರೆ ಆ್ಯಕ್ಚುಲಿ ಎಫ್ ಝೆಡ್ ಯಮಹಾದು ನೇಕೆಡ್ ವರ್ಷನ್ನು. ಅದಾದಮೇಲೆ ಪವರ್ಫುಲ್ ಮೆಷಿನ್ಸ್ ಅಂತ ನೋಡೋಕೆ ಹೋದರೆ ಕೆ ಟಿ ಎಮ್ ಬಂದಿದ್ದು. So as of now this is the same handle bar for all the naked bikes. ಏನಂದರೆ ಫ್ಲ್ಯಾಟ್ ಹ್ಯಾಂಡಲ್ ಬಾರ್ಸ್ ನೋಡ್ಬೋದಲ್ಲ, ಎಷ್ಟು ಚೆನ್ನಾಗಿದೆ ಹ್ಯಾಂಡಲ್ ಬಾರ್. ನಂಗೆ ತುಂಬ ಇಷ್ಟ ಆಯಿತು. ನೆಕ್ಸ್ಟು ಮಿರರ್ಸ್ ನೋಡ್ಬೋದು ನೀವು. ಮಿರರ್ಸ್ ತುಂಬ ಯೂನಿಕಾಗಿ ಡಿಸೈನ್ ಮಾಡಿದ್ದಾರೆ. ಸೊ ಫ್ರಂಟಿಂದ ನೋಡ್ಬೋದು ಯಾವ ಥರ ಇದೆ ಅಂತ.
ಓಕೆನಾ? ಸೊ ಸೊ ಆ್ಯಕ್ಚುಲಿ ಇನ್ನೊಂದು ಇನ್ನೊಂದು ಫೀಚರ್ ಏನಂತಂದರೆ clutch is like very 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 easy. ಒಂದೇ ಒಂದು ಬೆರಳಲ್ಲಿ ನೋಡಿ I can pull it. ತುಂಬ ಅಂದರೆ ತುಂಬಾ ಸ್ಮೂತಾಗಿದೆ. ಆಮೇಲೆ ಇದು ಬಂದು ನಿಮಗೆ ಹೆಡ್ಲೈಟ್ದು ಸ್ವಿಚಸ್ ಆಗಿರುತ್ತೆ, high beam, low beam, pass light. Next ಇದು ಜಾಯ್ಸ್ಟಿಕ್ಸು. ಸೊ ಇದು ಬಂದು ಇಂಡಿಕೇಟರ್ ಆಗಿರುತ್ತೆ. ನೆಕ್ಸ್ಟು ಹಾರ್ನ್. ಹಾರ್ನ್ ಯಾವ ಥರ ಇದೆ ಅಂತ ಕೇಳಿಸ್ಕೊಳೋಣ. Horn is not so horny guys. Next kill switch ಇದೆ, ಮೋಡ್ ಚೇಂಜ್ ಮಾಡೋಂಥ ಸ್ವಿಚ್ ಇದಾಗಿರುತ್ತೆ. ಹಾಗೂ ಇದು ಬಂದು ಕಂಪ್ಲೀಟ್ಲಿ ರೈಡ್ ಬೈ ವೈರ್ ಆಗಿರುತ್ತೆ. ಸೊ ಯಾವುದೇ ಥರ ಆಕ್ಸಿಲೇಟರ್ ಕೇಬಲ್ಸ್ ಎಲ್ಲ ಬರೋದಿಲ್ಲ. ಸೊ ಕೀ ಯಾವ ಥರ ಇದೆ ಅಂತ ಕೇಳಿದ್ರೆ ನೋಡಿ, ಏಪ್ರಿಲಿಯಾ ಮುಂಚಿಂದ ಯಾವ್ದು ಬರ್ತಿತ್ತು ಇದು, ಇದರಲ್ಲಿ ಸ್ವಲ್ಪ ಚೇಂಜಸ್ ಮಾಡಬಹುದಾಗಿತ್ತಲ್ವಾ ಅಂತ ನಾನು ಕೇಳ್ತೀನಿ. ಇದು ಬಂದು ಟ್ವಿನ್ ಸಿಲಿಂಡರ್ ಇಂಜಿನ್ ಆಗಿರುತ್ತೆ ಹಾಗೂ ಲಿಕ್ವಿಡ್ ಕೂಲ್ ಇಂಜಿನ್ ಆಗಿರುತ್ತೆ. ಡ್ಯೂಯಲ್ ಎಕ್ಸಾಸ್ಟ್ ಪೈಪ್ ಕೂಡ ಇದೆ ಇಲ್ಲಿ ನೋಡಿ. ಸೊ ಎಕ್ಸಾಸ್ಟ್ ಇಲ್ಲಿಂದ ಹಿಂಗೆ ಬಂದು it it's a short exhaust actually. ಇಲ್ಲಿಂದ ಎಕ್ಸಾಸ್ಟ್ ಮಫ್ಲರ್ಸ್ ಎಲ್ಲ ಇಲ್ಲೆಲ್ಲ ವಿಸಿಬಲ್ ಥರ ಏನಿಲ್ಲ. It is very neat and under ನೀಟಲ್ಲೇ ಇದೆ. Basically K T M three ನೈಂಟಿಲೆಲ್ಲ ಯಾವ ಥರ ಬಂದಿದೆ ಅಡ್ವೆಂಚರಲ್ಲಿ ಇವಾಗ same concept. D R else ನೋಡ್ಬೋದು ಯಾವ ಥರ ಇದೆ ಅಂತ. ಕ್ಲಚ್ ನಿಮಗೆ ಎಷ್ಟಕ್ಕೆ ಬೇಕೋ ಅಷ್ಟು ಅಡ್ಜಸ್ಟ್ ಕೂಡ ಮಾಡ್ಕೊಬೋದು. ಇಲ್ಲಿ ನೋಡಿ ಯಾವ ಥರ ಬೇಕಾದ್ರೆ ನೀವು ಅಡ್ಜಸ್ಟ್ ಮಾಡ್ಕೊಬೋದು. ಗಾಡಿಗಿನ್ನ ನಂಬರ್ ಪ್ಲೇಟ್ ಕೂಡ ಬಂದಿಲ್ಲ. ಸೊ ನಂಬರ್ ಪ್ಲೇಟ್ ಬಂದರೆ ಈ ಒಂದು ಸ್ಕ್ರೂಸ್ನ ತೆಗೆದ್ಬಿಟ್ಟು ಇಲ್ಲಿ ಫಿಟ್ ಮಾಡ್ತಾರೆ. ಸೊ ಈ ಗಾಡಿ ಪವರ್ ಬಗ್ಗೆ ನೋಡೋದಾದರೆ forty seven H P nine thousand four hundred R P ಎಮ್ಗೆ. Torque ಬಂದು forty three point five newton meter at six thousand seven hundred R P M. Mileage twenty five ಹೇಳ್ತಿದ್ದಾರೆ, ಬಟ್ ಅಟ್ಲೀಸ್ಟ್ ಒಂದು ಸೆವೆಂಟೀನ್ ಟು ಏಯ್ಟೀನ್ ತನಕ ಸಿಗ್ಬೋದು. ಸೊ ನೀವು ಇನ್ ಕೇಸ್ ಏನಾರ ಗೇರ್ಸ್ ಎಷ್ಟು ಅಂತ ಕೇಳೋದಾದರೆ ಬೈ ಡಿಫಾಲ್ಟ್ ಸಿಕ್ಸ್ ಗೇರ್ಸ್ ಬರುತ್ತೆ ಈ ಗಾಡಿಯಲ್ಲಿ. ಸ್ಲಿಪ್ಪರ್ ಕ್ಲಚ್ ಕೂಡ ಇದೆ. ಸೊ ಗೇರ್ ಚೇಂಜಿಂಗ್ ಏನೂ ತೊಂದರೆ ಆಗೋದಿಲ್ಲ. ಸಾಮಾನ್ಯವಾಗಿ ಏನಾಗುತ್ತೆ, ಈ ಒಂದು ರೇಂಜಲ್ಲೆಲ್ಲ ಬಂದಿರುತ್ತೆ ನಮಗೆ. So it is at the top. So ಇಲ್ಲಿ ಕನ್ವರ್ಟರ್ ಕೊಟ್ಟು ಅಲ್ಲಿಂದ ಚೇಂಜ್ ಮಾಡಿದ್ದಾರೆ. ಸೊ ಎರಡು ವೀಲ್ಸು ಟ್ಯೂಬ್ಲೆಸ್ ಆಗಿರುತ್ತೆ. ಸೊ ನೆಕ್ಸ್ಟು ಹಿಂದ್ಗಡೆ ಸಸ್ಪೆನ್ಷನ್ ಹಾಗೂ ಮುಂದ್ಗಡೆ ಸಸ್ಪೆನ್ಷನ್ನು ಪ್ರೀಲೋಡ್ ಆಗಿರುತ್ತೆ. ಪ್ರೀಲೋಡ್ ಅಡ್ಜಸ್ಟ್ಮೆಂಟ್ಸ್ ಮಾಡ್ಬೋದು. ಈ ಸೀಟ್ ಅಂತೂ ನಿಜವಾಗ್ಲೂ ಭಾಳ ಖುಷಿ ಆಯಿತು, ತುಂಬ ಸಾಫ್ಟ್ ಆ್ಯಂಡ್ ಕಂಫರ್ಟಬಲ್ ಆಗಿದೆ. ಹಿಂದ್ಗಡೆ ನೋಡೋದಾದರೆ ಇದು ಒಂದು ಸ್ಟೆಪ್ ಸೀಟ್ ಆಗಿರೋದ್ರಿಂದ ಒಂದು ಸ್ವಲ್ಪ ರೈಡರ್ ಹಿಂದ್ಗಡೆ ಇರೋರು ಮೇಲ್ಗಡೆ ಕೂತ್ಕೊತಾರೆ. ಹಿಂದ್ಗಡೆ ನೋಡೋದಾದರೆ ಎರಡು ಇಂಡಿಕೇಟರ್ಸು, ಒಂದು ರಿಫ್ಲೆಕ್ಟರು ಹಾಗೂ ಇದು ಬಂದು ನಂಬರ್ ಪ್ಲೇಟ್ ಕೂರುವಂಥ ಜಾಗ. ಈ ಒಂದು ಲುಕ್ ನಾನು ನೋಡಿದ್ದು ಫಸ್ಟು ಟಿ ವಿ ಎಸ್ ಅಪಾಚಿಯಲ್ಲಿ. ಸೊ ಇವಾಗ ಇದರಲ್ಲಿ ನೋಡಿ ಖುಷಿ ಆಯಿತು. ಸೊ ಬ್ರೇಕ್ ಪೆಡಲ್ಸ್ ಹಾಗೂ ಅದ್ರ ಕ್ಯಾಲಿಬರ್ ಪಿಸ್ಟನ್ಸ್ ಎಲ್ಲ ನೋಡಿ ಯಾವ ಥರ ಇದೆ, ಸ್ಲ್ಯಾಂಟಾಗಿ ಕೊಟ್ಟಿದ್ದಾರೆ. ಬಾಕಿ ಎಲ್ಲ ಗಾಡಿಗೆ ಸ್ಟ್ರೇಟ್ ಕೊಟ್ಟರೆ ಇಲ್ಲ ಇಲ್ಲೊಂದು ಸ್ವಲ್ಪ ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ ಇವರು. ರೇಡಿಯೇಟರ್ಸ್ ನೋಡ್ಬೋದು, ಎಲ್ಲ ಗಲೀಜಾಗಿದೆ. ಯಾಕೆಂದರೆ ಇವರು ಮಳೆಯಲ್ಲಿ ಓಡಿಸಿರೋದಕ್ಕೆ ಅದು ಸ್ವಲ್ಪ ಲುಕ್ಸು ಗಲೀಜಾಗಿ ಕಾಣಿಸ್ತಿರೋದಷ್ಟೇ. ಸೊ ಇಲ್ಲಿ ನೋಡೋದಾದರೆ ನಿಮಗೆ ರೇಡಿಯೇಟರ್ದೊಂದು ಕೂಲೆಂಟ್ ಆಯಿಲ್ ಟ್ಯಾಂಕ್ ಇಲ್ಲಿದೆ. ಸೊ ಕೂಲೆಂಟ್ ಟ್ಯಾಂಕ್ ಇಲ್ಲಿ ಕೊಟ್ಟಿದ್ದಾರೆ. ಸ್ವಲ್ಪ ಅದು ಬೇಜಾರಾಯಿತು, ಯಾಕೆಂದರೆ ಫಸ್ಟು ನಮಗೆ ಗ್ರೌಂಡ್ ಕ್ಲಿಯರೆನ್ಸಿಗೆ ಬರೋ ಜಾಗ ಅದು, ಅಲ್ಲಿ ಕೊಡಬಾರ್ದಾಗಿತ್ತು ಅಂತ ನಂದೊಂದು ಫೀಲ್ ಅಷ್ಟೇ. ಹೆಡ್ಲೈಟ್ ನೋಡಿದ್ರಲ್ಲ, ಲೋ ಬೀಮ್ ಹೈ ಬೀಮು.
ಹ್ಯಾಲೋಜನ್ ಲೈಟ್ಸ್ ಆಗಿರುತ್ತೆ. ಕಿರಣ್ ಬ್ರೋ, ಗಾಡಿ ಎಕ್ಸಾಸ್ಟ್ ನೋಟ್ ಯಾವ ಥರ ಇರುತ್ತೆ ಅಂತ ತೋರಿಸಿ ಬ್ರೋ. ಎಸ್, ಸೊ ಗಾಡಿ ಎಕ್ಸಾಸ್ಟ್ ನೋಟ್ ಈ ಥರ ಇದೆ. ನೋಡಿದ್ರಲ್ಲ ಎಷ್ಟು ಒಂಥರ ಒಂದು ಅಗ್ರೆಸಿವ್ ಆಗಿದೆ ಅಂತ. ಬ್ಯೂಟಿಫುಲ್ ಗುರು, ಬ್ಯೂಟಿಫುಲ್ ಮೆಷಿನ್. ಹಾಗೂ ಗಾಡಿ ಫ್ಯೂಯಲ್ ಕೆಪಾಸಿಟಿ ಎಷ್ಟು ಅಂತ ಕೇಳಿದ್ರೆ ಟ್ವೆಲ್ ಪಾಯಿಂಟ್ ಫೈವ್ ಲೀಟರ್ಸ್ ಆಗಿರುತ್ತೆ. ಮುಂದ್ಗಡೆ ಇರುವಂಥ ಡಿಸ್ಕ್ ಕ್ಯಾಲಿಬರ್ಸ್ ಏನಿದೆಯಲ್ಲ, this has got a four piston calipers. So ನಾಲ್ಕು ಪಿಸ್ಟನ್ ಇರೋದ್ರಿಂದ ನಿಮ್ಮ ಬ್ರೇಕಿಂಗ್ ತುಂಬಾ ಅಗ್ರೆಸಿವ್ ಆಗಿರುತ್ತೆ. ನಾನು ಓಡಿಸ್ಬಿಟ್ಟು ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ ಅಂತ. Stay tuned. Service cost ಎಲ್ಲ ಏನಂತ ಹೇಳಿದ್ದಾರೆ bro?
Six thousand rupees for six thousand kilometer ಅಂತ ಹೇಳಿದ್ದಾರೆ.
Six thousand rupees for six thousand kilometer.
Kilometre
So ಇವಾಗ ತೌಸಂಡ್ ಕಿಲೋಮೀಟರ್ ಆಗಿದ ತಕ್ಷಣ ನೀವು ಸರ್ವಿಸ್ ಮಾಡಿಸ್ಬೇಕಲ್ಲ?
six hundred to thousand first service.
First service okay.
ಅದಾದಮೇಲೆ ಸಿಕ್ಸ್ ತೌಸಂಡ್.
ಆಮೇಲೆ ಇಂಟರ್ವೆಲ್ಸ್ ಎಲ್ಲ ಸಿಕ್ಸ್ ತೌಸಂಡಿಗೇನಾ?
ಸಿಕ್ಸ್ ತೌಸಂಡ್ಸ್ಗೆ No,
So not for ten thousand. So per service is six thousand rupees.
six thousand rupees.
Okay,
So six six ಆ ಮಾಡೆಲಲ್ಲಿ.
six six. ಏನೋ ಏನು ಬೇಕು? ಗಾಬರಿ ಅದೆಯಾ ಸರ್ವಿಸ್ ಕಾಸ್ಟ್ ಕೇಳಿ? ನಾವೇ ಗಾಬರಿ ಆಗಿದ್ದೀವಿ, ನೀನೇನು?
ಗಾಬರಿ ಆಗ್ಬೇಕಾಗಿರೋದು ನೀನು ಕಣಲೈ, ನಾನಲ್ಲ. ಯಾಕೆಂತಂದ್ರೆ ನೀನ್ ಆರ್ ಸಾವಿರ ಅಲ್ಲ ಅರವತ್ತು ಲಕ್ಷ ಕೊಟ್ಟು ಸರ್ವಿಸ್ ಮಾಡಿಸ್ಕೊಂಡು ಬಂದಿದ್ ನೆಕ್ಸ್ಟ್ ಡೇನೆ ಹುಚ್ಚ ಒಯ್ಯೋದ್ ನಾನು. ಆಮೇಲೆ ಇನ್ನೊಂದು ವಿಚಾರ, ಗಾಡಿ ಸಖತ್ತಾಗಿದೆ, ಹುಡುಗಾದ್ರೂ ಸಖತ್ತಾಗೆ ವಿಡಿಯೋ ಮಾಡ್ತಾನೆ. ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ಮುಂದ್ಗಡೆ ಸಸ್ಪೆನ್ಷನ್ ಬಂದು one hundred and thirty M M travel ಇದ್ದರೆ, ಹಿಂದ್ಗಡೆ ಸಸ್ಪೆನ್ಷನ್ ಬಂದು one hundred and twenty M M travel ಅಂತಿರುತ್ತೆ. ಟೈರ್ಸ್ ನೀವು ನೋಡ್ಬೋದು, one fifty sixty R seventeen Euro Grip, T V S ಅವರ ಯೂರೋ ಗ್ರಿಪ್ ಟೈರ್ಸ್ನ ಕೊಟ್ಟಿದ್ದಾರೆ. ನೀವು ಏರ್ ಹಾಕ್ಸ್ಬೇಕು ಅಂದರೆ it's very easy. Straight ಆಗಿಲ್ಲ, ಸ್ವಲ್ಪ ಸ್ಲ್ಯಾಂಟ್ ಆಗಿರೋದ್ರಿಂದ ಆ ನಾಬ್ ಹಾಳಾಗಲ್ಲ. ಸ್ನೇಹಿತರೆ, ಇದರಲ್ಲಿ ಇರುವಂಥ ಒಂದು ಗಾರ್ಡ್ ಬಂದು ಫೈಬರ್ ಗಾರ್ಡ್ ಆಗಿರುತ್ತೆ. So which is of no use. So after market definitely ಇದಕ್ಕೆ ಅಂತ ಒಂದು ಕ್ರ್ಯಾಶ್ ಗಾರ್ಡ್ಸ್ ಆಗಲಿ, ಸೊ ಕೂಲೆಂಟಿಕ್ ಟ್ಯಾಂಕಿಗೆ ಒಂದು ಗಾರ್ಡ್ ಕೂಡ ಮೆಟಲ್ದು ಬರುತ್ತೆ. ಸೊ ಈ ಗಾಡಿಯ ಗ್ರೌಂಡ್ ಕ್ಲಿಯರೆನ್ಸ್ ಬಂದು two hundred and forty M M ಇರುತ್ತೆ. ಸೊ ಗಾಡಿ ಟೋಟಲ್ ವೆಯ್ಟ್ ಬಂದು one hundred and seventy five K G ಆಗಿರುತ್ತೆ. ಸೊ ಈ ಗಾಡಿ ಸೀಟ್ ಹೈಟ್ ನೋಡೋದಾದ್ರೆ ಏಯ್ಟ್ ಹಂಡ್ರೆಡ್ ಎಮ್ ಎಮ್ ಬರುತ್ತೆ. ಓಕೆ, ಸೊ ಸ್ನೈಪರ್ ಅವ್ರು ತೊಗೊಂಡು ಹೋಗ್ತಿದ್ದಾರೆ. ಸೊ ಟೂನು ನಾನು ತೊಗೊಂಡು ಹೋಗ್ತಾ ಇದ್ದೀನಿ. ಸ್ನೇಹಿತರೆ, ಗಾಡಿ ಎಷ್ಟು ಸಖತ್ತಾಗಿದೆ ಅಂತಂದರೆ pickup the ultimate four hundred and fifty seven C C ಬೈಕ್ನ ನಾನು ಓಡಿಸ್ತಾ ಇರೋದು. ಕರೆಂಟ್ಲಿ ಇಂಡಿಯಾದಲ್ಲಿರೋ one of the most powerful four fifty seven vehicle ಇದು. ಟೋಟಲಿ ನೇಕೆಡ್ ಗಾಡಿ. ನೋಡ್ತಾ ಇದೆಯಲ್ಲ ಯಾವ ಥರ ಇದೆ ಅಂತ. ಆ ಗಾಡಿ ಓಡಿಸ್ಬೇಕಾದ್ರೆ ಒಂಥರ ಮಜಾ ಇದೆ ಗುರು. ಏನಂತಂದರೆ ಅದ್ರದ್ದೊಂದು ಇಂಜಿನ್ನು ಮತ್ತು ನಮ್ಮ ಸೋಲು, ಏನು ಹೇಳಿ, ಬೇಸಿಕ್ಲಿ ಇಂಜಿನ್ನು ನಮ್ಮ ಒಂದು ಆತ್ಮಕ್ಕೆ ಸೇರ್ದಂಗೆ ಒಂದು ಫೀಲು. ಬ್ರೇಕ್ ಸಿಸ್ಟಮ್ಸ್ ಆಗಲಿ, ಬ್ರೇಕಿಂಗ್ ಆಗಲಿ, ಅಥವಾ ಕ್ಲಚ್ ಅಂತೂ ಎಷ್ಟು ಸ್ಮೂತ್ ಆಗಿದೆ ಅಂತಂದ್ರೆ ವರ್ಡ್ಸ್ ಕೆನಾಟ್ ಎಕ್ಸ್ಪ್ರೆಸ್ ಅಂತಾರಲ್ಲ ಹಂಗೆ ಸಿಕ್ಕಾಪಟ್ಟೆ ಸ್ಮೂತ್ ಆಗಿದೆ ಗುರು ಕ್ಲಚ್ಚು. ಸಿ ಒಂದು ಒಂದು ಬೆರಳಲ್ಲಿ ನಾನು ಹ್ಯಾಂಡಲ್ ಮಾಡ್ಬೋದು ಕ್ಲಚ್ನ. ನೀವೇ ನೋಡ್ತಾ ಇದ್ದೀರಲ್ಲ, ಒಂದೇ ಒಂದು ಬೆರಳು ಅಷ್ಟೇ ನೋಡಿ, ಜಸ್ಟ್ ಸಿಂಗಲ್ ನೋಡಿದ್ರ ತುಂಬ ಅಂದರೆ ತುಂಬ ಬೇಕಾದ್ರೆ ಕಿರು ಕಿರು ಬೆರಳಲ್ಲೂ ಬೇಕಾದ್ರೆ ಇಳಿಬೋದು ನೋಡಿ, ಅಷ್ಟು ಸ್ಮೂತ್ ಆಗಿದೆ ಕ್ಲಚ್ಚು. ಅದೊಂದೇ ಅಲ್ಲ, ಗೇರ್ ಶಿಫ್ಟಿಂಗ್ ಕೂಡ ಅಷ್ಟೇ ಬೆಣ್ಣೆ ಬೆಣ್ಣೆ ಥರ ಇದೆ. ಇದರಲ್ಲಿ ಸ್ಲಿಪ್ಪರ್ ಕ್ಲಚ್ ಕೊಟ್ಟಿರೋದ್ರಿಂದ ನೀವು ಕ್ಲಚ್ ಹಿಡಿಲೇಬೇಕು ಅಂತನೇನಿಲ್ಲ. ಇವಾಗ ನೋಡಿ, ಅಪ್ ಆ್ಯಂಡ್ ಡೌನ್ ಶಿಫ್ಟ್ ಕೂಡ ಅಷ್ಟೇ, you can shift it very easy with the help of slipper clutch. Oh man, this is a machine man, this is the machine. ಏನ್ ಹೇಳಿ ಸ್ನೇಹಿತರೆ, ಲೀನ್ ಮಾಡೋದಕ್ಕೂ ಅಷ್ಟೇ ಖುಷಿ ಆಗತ್ತೆ. ಪ್ರತಿಯೊಂದು ಕಾರ್ನರಿಂಗ್ಸಲ್ಲೂ ಅಷ್ಟೇ ನಮಗೆ ಆ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಇನ್ಕ್ರೀಸ್ ಆಗುತ್ತೆ. ಯಾಕೆಂತಂದ್ರೆ ಟೈರ್ಸ್ ಕೂಡ ಅಷ್ಟೇ ಕಂಫರ್ಟಬಲ್ ಆಗಿರೋದ್ರಿಂದ you can turn the vehicle however you want. Seventy five to eighty kilometre ಸ್ಪೀಡಲ್ಲಿ ಇದ್ದೀನಿ, ನನಗಂತೂ ಯಾವುದೇ ಥರ ಪ್ರಾಬ್ಲಮ್ಸ್ ಇಲ್ಲ. ಟರ್ನಿಂಗ್ಸ್ ಅಲ್ಲೂ ನೋಡ್ಬೋದು ನೀವು, ಟರ್ನ್ ತೊಗೊಬೇಕಾದ್ರೂ ಅಷ್ಟೇ ಕಾನ್ಫಿಡೆನ್ಸ್ ಲೆವೆಲ್ ತುಂಬಾನೇ ಜಾಸ್ತಿ ಇದೆ. ಯಾಕೆ ಅಂತಂದ್ರೆ ಇದರಲ್ಲಿ ಹೆದರಂತ ಅವಶ್ಯಕತೆ ಇಲ್ಲ. ಟೈರ್ ಡೈಮೆನ್ಷನ್ಸ್ ಆ ಥರ ಇರೋದ್ರಿಂದ you need not to overthink for your cornerings. Wow ಸ್ನೇಹಿತರೆ, ಬ್ರೇಕಿಂಗ್ ಕೂಡ ನಾನು ಹೇಳ್ತೀನಲ್ಲ, braking is really good, really really much appreciated. ಆ ಒಂದು ಆ ಒಂದು ತಂಪಿದೆಯಲ್ಲ, ಆ ಒಂದು ತಂಪು, ಅದರೊಂದು ಫೀಲೇ ನೆಕ್ಸ್ಟ್ ಲೆವೆಲ್ ಇದೆ ಗುರು ಇದರಲ್ಲಿ. ಸೊ ಇವಾಗ ಇದನ್ನ ನಾವು ಜಿ ಕೆ ವಿ ಕೆ ಒಳಗಡೆ ತಗೊಂಡೋಗ್ತಾ ಇದ್ದೀವಿ.
ಆಫ್ ರೋಡಿಗೆ ಬಂದಿದ್ದೀನಿ. ಸಿ ಏನಾಗುತ್ತೆ ಅಂತಂದರೆ ಇಲ್ಲಿ ನೀವು ಎಕ್ಸ್ಪಲ್ಸ್ ಅಥವಾ ಹಿಮಾಲಯನ್ ಅಂತ ಒಂದು ಗಾಡಿನ ನೀವು ಆಫ್ ರೋಡಲ್ಲಿ ಓಡಿಸಿ ಅಭ್ಯಾಸ ಇರೋರಿಗೆ ಈ ಗಾಡಿ ನೀವೇನಾರ ಸಡನ್ನಾಗಿ ಆಫ್ ರೋಡಿಗೆ ತೊಗೊಂಬಂದರೆ ಸ್ವಲ್ಪ ಶೇಕಿಂಗ್ ಫೀಲ್ ಆಗೇ ಆಗತ್ತೆ. ಎಂಟೈರ್ ಬಾಡಿ ಸಿಸ್ಟಮ್ನೇ ನಿಮಗೆ ಎತ್ತಾಕ್ದಂಗೆ ಫೀಲ್ ಆಗುತ್ತೆ. ಯಾಕೆಂದರೆ these bikes are not design for off road. ಇದೆಲ್ಲ ಸ್ಟ್ರೀಟ್ ಬೈಕ್ಸ್ ಇದು. This is a race spec bikes ಇದೆಲ್ಲ. ನಾನು ರೀ ಫಾರ್ ಎಕ್ಸಾಂಪಲ್ ನಾನು ಆಲ್ಮೋಸ್ಟ್ ಆಲ್ ಆಲ್ಮೋಸ್ಟ್ ಆಯಿತಾ ಆರು ಅಡಿ ಇದ್ದೀನಿ, ಏನೊಂದು ಎರಡು ಇಂಚ್ ಕಡಿಮೆ ಇದ್ದೀನಿ ಅನ್ಸುತ್ತೆ ಆರು ಅಡಿಗೆ. ತುಂಬ ಕಂಫರ್ಟಬಲ್ ಇದೆ. ಸೊ ನಾನೇನು ತುಂಬ ಏನು ತುಂಬ ಲೀನ್ ಮಾಡಿಬಿಟ್ಟು ಗಾಡಿ ಓಡಿಸ್ತಾ ಇದ್ದೀನಿ ಅಂತಲೂ ಏನೂ ಇಲ್ಲ, ಆರಾಮಾಗಿ ಓಡಿಸ್ತಾ ಇದ್ದೀನಿ. ಸೊ ಸ್ನೇಹಿತರೆ, ಈ ಗಾಡಿದ ಆನ್ ರೋಡ್ ಪ್ರೈಸ್ ಎಷ್ಟು ಅಂತ ಕೇಳಿದ್ರೆ five lakh ten thousand rupees ಆಗಿದೆ ಇವರಿಗೆ. ಸ್ನೇಹಿತರೆ, ಅಲ್ಲಿಗೆ ಏಪ್ರಿಲಿಯಾ ಟುವೊನೊ ಫೋರ್ ಫೈವ್ ಸೆವೆನ್ ವೀಡಿಯೋನ ಮುಗಿಸ್ತಾ ಇದ್ದೀನಿ. ರೈಡ್ ಹೇಗಿತ್ತು, ರಿವ್ಯೂ ಹೇಗಿತ್ತು ಅಂತ ತಿಳಿಸಿ ಕಮೆಂಟ್ ಸೆಕ್ಷನಲ್ಲಿ. ಇನ್ನೇನಾದರೂ ಈ ಗಾಡಿ ಬಗ್ಗೆ ಗೊತ್ತಾಗಬೇಕು ಅಂದ್ರೂ ಜಸ್ಟ್ ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ ನಿಮಗೆ. ಅಲ್ಲಿ ತನಕ ಸೈನಿಂಗ್ ಆಫ್ ನಿಮ್ಮ sixty nine the Wanderlust. Thank you.